ಭಾವಸಾರ ಕ್ಷತ್ರಿಯ ಸಮಾಜ, ಶ್ರೀ ವಿಠ್ಠಲ ರುಕುಮಾಯಿ ಮಹಿಳಾ ಸಂಘ, ಶ್ರೀ ಭಾವಸಾರ ಕ್ಷತ್ರಿಯ ಯುವಕ ಸಂಘ ಚಿಕ್ಕಮಗಳೂರು ವತಿಯಿಂದ ಶರನ್ನವರಾತ್ರಿ ಉತ್ಸವದ ಪ್ರಯುಕ್ತ ನಗರದ ದರ್ಜಿ ಬೀದಿ ಪಾಂಡುರಂಗ ದೇವಾಲಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು.
ಎಲ್ಲರಿಗೂ ಶುಭ ಸಂಜೆ. ಕೆಡುಕಿನ ವಿರುದ್ಧ ಒಳಿತಿನ ವಿಜಯವನ್ನು ನಾವು ನವರಾತ್ರಿ ಹಬ್ಬದ ಮೂಲಕ ಸ್ಮರಿಸುತ್ತೇವೆ. ಈ ನವರಾತ್ರಿಯು ದುರ್ಗಾದೇವಿಗೆ ಸಮರ್ಪಿತವಾದ ಮಂಗಳಕರ ಹಿಂದೂ ಹಬ್ಬವಾಗಿದೆ. ಇದು ಒಂಬತ್ತು ದಿನಗಳ ಸಾಂಕೇತಿಕ ಆಚರಣೆಯಾಗಿದೆ. ಉತ್ತರ ಹಾಗೂ ಪೂರ್ವ ಭಾರತದಾದ್ಯಂತ.
ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ.
ಚೆಲ್ಲಿದರು ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ.
ಚಂಡಮುಂಡ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ.
ಚಂಡಮುಂಡರು ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆಯ. ಮಲ್ಲಿಗೆಯ ಚಾಮುಂಡಿ ಪಾದದ ಮೇಲೆ.
ಚೆಲ್ಲಿದರು ಮಲ್ಲಿಗೆ
ಚಾಮುಂಡಿ
ಪಾದದ ಮೇಲೆ. ಚಂಡಮುಂಡರ ತುಳಿದ ಚಂಡಿ ಪ್ರಚಂಡಿಗೆ ಚೆಲ್ಲಿದರು ಮಲ್ಲಿಗೆ.
ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿರುವ ದುರ್ಗಾ ಮಾತೆಗೆ ಪ್ರತಿದಿನ ವಿಶೇಷ ಅಲಂಕಾರ ಮತ್ತು ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯುತ್ತಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಲು ಸುತ್ತಮುತ್ತಲ ವಾರ್ಡ್ಗಳಿಂದ ಪ್ರೇಕ್ಷಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟರು.